ಕುಂಚಿಟಿಗ ಕುಲಬಂಧುವರಿಗೆ ನಮಸ್ಕರಿಸುತ್ತಾ, ಇವತ್ತು ನಮ್ಮ ಕುಂಚಿಟಿಗ ಸಂಘದಲ್ಲಿ ಶ್ರೀಯುತ ಕುಂಚಿಟಿಗ ಸಂಘದ ಅಧ್ಯಕ್ಷರಾದಂತ ಮುಕುಂದೇಗೌಡರ ಅಧ್ಯಕ್ಷತೆಯಲ್ಲಿ ನಾವು ಮುಂದೆ ಬರುವಂತ ಜಾತಿ ಸಮೀಕರಣದಲ್ಲಿ ನಮ್ಮ ಜಾತಿಯ ಹೆಸರನ್ನು ಕುಂಚಿಟಿಗ ಉಪಜಾತಿಯಲ್ಲಿ ಯಾವುದೂ ಇಲ್ಲ, ಹಿಂದೂ ಅಂತ ಬರೆಸಿ ಖಾಲಿ ಬಿಟ್ಟು ಈ ರೀತಿ ಬರೆಸ್ಬೇಕು ಅಂತ ಇವತ್ತು ನಾವೆಲ್ಲ ಒಕ್ಕಲಿಂದ ತೀರ್ಮಾನ ಮಾಡಿದೀವಿ. ಹಾಗಾಗಿ ಯಾರೂನು ಸಮೇತ ಅನ್ಯತಾ ಭಾವಿಸದೇನೆ, ನಮ್ಮ ಅಣ್ಣ ತಮ್ಮರುಗಳು ಯಾರು ಬೇಜಾರ ಮಾಡ್ಕೊಂಡ್ದೇನೆ, ನಾವೇನು ಇವತ್ತು ಹುಟ್ಟಿದ ಜಾತಿಯನ್ನು ಮರೆಯದಲೇನೆ ನಾವು ಎಲ್ಲದರಲ್ಲೂ ಕುಂಚಿಟಿಗ ಅಂತ ಬರೆಸುವುದ್ರ ಮುಖಾಂತರ ನಮ್ಮ ಕುಂಚಿಟಿಗರನ್ನ ಎತ್ತಿಡಿಯೋಣ, ಕುಂಚಿಟಿಗರ ಯುವಕರನ್ನ ಬೆಳೆಸೋಣ ಅಂತ ಈ ಮು- ಈ ಮುಖಾಂತರ ಕೇಳ್ಕೊಳ್ತೀನಿ.
ಸೈಲೆಂಟ್ ಆಗಿರೋ ಕೇಳಿಸ್ತದಪ್ಪ ಎಲ್ಲರೂ.
ನನ್ನ ನೋಡಿ ಸ್ವಲ್ಪ ಚೂಪಾಗಿ ಇರೋ ಕರ್ಕೊಂಬಂದು ನಾವೆಲ್ಲ ಬೇರೆ ಕಡೆ ಹೋದಾಗ. ಹೀಗಾಗಿ ಈಗ ನಾವೇನಿವತ್ತು ಸೇರ್ಕೊಂಡಿದ್ದೀವಿ, ನಾವು ಕುಂಚಿಟಿಗರು ಜನಾಂಗ ನಾವು ಇಟ್ಟಿದ್ದೀವಿ. ಕುಂಚಿಟಿಗರು ಜನಾಂಗದಾಗಿ ನಾವು ಉಳ್ಕೋಬೇಕು, ಕುಂಚಿಟಿಗರು ಜನಾಂಗ ನಾವು ಸಾಯ್ಬೇಕು. ನಾವು ಕುಂಚಿಟಿಗರು ಅಂತೇಳಿ ಜಾತಿ ಗಣತಿ ಬಂದಾಗ ನಾವು
ರಾಜ್ಯ ಕುಂಚಿಟಿಗ ಸಂಘದ ಉಪಾಧ್ಯಕ್ಷ. ಮಾನ್ಯರೇ, ನಮ್ಮ ಸಿರಾ ಸಂಘದ ಪರವಾಗಿ ನಮ್ಮ ಅಧ್ಯಕ್ಷರಾದಂತ ಮುಕುಂದಣ್ಣವರು ಮತ್ತು ಎಲ್ಲ ಪದಾಧಿಕಾರಿಗಳು ಸೇರಿ ಇವತ್ತು ಒಮ್ಮತದಿಂದ ಕುಂಚಿಟಿಗ ಅಂತ ಬಳಸಬೇಕಂತ ಒಮ್ಮತ ನಿರ್ಧಾರ ಕೈಗೊಂಡಿದ್ದಾರೆ. ಅದರಿಂದ ತಾವೆಲ್ಲರೂ ಮು- ಮುಂಬರುವ ಸಮೀಕ್ಷೆಯಲ್ಲಿ ಎಲ್ಲರೂ ಕುಂಚಿಟಿಗ, ಜಾತಿ ಕುಂಚಿಟಿಗ, ಬ್ರಾಕೆಟ್ ನಲ್ಲೂ ಕುಂಚಿಟಿಗ ಅಂತ ಬರ್ಸ್ಬೇಕಂತ ತಮ್ಮೆಲ್ಲರಿಗೂ ಆ, ತಿಳಿಸುತ್ತಾ ತಮ್ಮಲ್ಲಿ ಧನ್ಯವಾದ ಅರ್ಪಿಸ್ತಿದ್ದೀನಿ.